ಕೆಲವು ಪ್ರಕಾರದ ನೋವು ಸಮಯ ಕಳೆದರೂ ವಾಸಿ ಆಗೋದಿಲ್ಲ. ಪುಣೆಯಲ್ಲಿ ಕ್ಯಾಂಪ್ ಇತ್ತು. ಒಬ್ಬ ಪ್ರಶ್ನೆ ಕೇಳ್ದ, ನನಗೆ ಎಲ್ಲಾದ್ರೂ ಒಂದು ಹುಡುಗಿ ಕಂಡ್ರೆ ಹೋಗಿ ಹಿಡಿದುಕೊಳ್ಬೇಕೆಂದು ಮನ್ಸಾಗುತ್ತೆ ಆಚಾರ್ಯರೇ ಅಂತ. ನಾನು ಹೇಳ್ದೆ, ಅಯ್ಯ ನೀನು ಹಿಡಿದುಕೊಳ್ತೀಯ, ಆದ್ರೆ ನಂತರ ಅವಳು ನಿನ್ನನ್ನು ಹಿಡ್ಕೊಳ್ತಾಳೆ. ಒಬ್ಬರಿಗಿಂತ ಒಬ್ಬ ಗಟ್ಟಿಗರನ್ನ ನೋಡಿದ್ದೇನೆ. ಅರೆ ಏನೂ ಇಲ್ಲ, I don't get involve emotionally. ನಾನು ಸೆಕ್ಸ್ ಮಾತ್ರ ಮಾಡಿ ಫ್ರೀ ಆಗ್ತೀನಿ ಅನ್ಕೊಳ್ತಾರೆ. ಆಮೇಲೆ ನಂತರ 3 ಮಕ್ಕಳನ್ನ ಆಡಿಸ್ತಾರೆ. ಇವರು ಹೊರಟಿದ್ರು ಒನ್ ನೈಟ್ ಸ್ಟ್ಯಾಂಡ್ ಮಾಡೋದಿಕ್ಕೆ. ಇವೆಲ್ಲ ಮೋಜು ಮತ್ತು ತಮಾಷೆಯನ್ನ ಬಹಳ ಯೋಚಿಸಿ ಮಾಡ್ಬೇಕಾಗತ್ತೆ. ಆಚಾರ್ಯರೇ ನಮಸ್ಕಾರ. ಹೇಳಿ, ಒಂದ್ ವೇಳೆ ನಾವು ಯಾರೊಂದಿಗಾದ್ರೂ ಕನೆಕ್ಟ್ ಆದ್ರೆ ಇಂಟೆಲೆಕ್ಚುಯಲ್ ಕನೆಕ್ಷನ್ ಮಾಡಿಕೊಳ್ಳೋದು ಅವಶ್ಯಕವಾಗಿದೆಯೇ? ಇದಕ್ಕಿಂತ ಮೊದಲು ಫಿಸಿಕಲ್ ಕನೆಕ್ಷನ್ ಏನಾದ್ರೂ ಮತ್ತೇನು ಮತ್ತೇನು ಮತ್ತೇನು?
ಮಾಡೋದಿಕ್ಕೆ.
ಇಲ್ಲವೇ ಈ ಎರಡು ಎಕ್ಸ್ಕ್ಲೂಸಿವ್ ಆಗಿವೆಯಾ? ಹೇಗೆ ಎಕ್ಸ್ಕ್ಲೂಸಿವ್ ಆಗುತ್ತೆ? ಇದೇನು ಇದೇನು? ಇದರಲ್ಲಿಯೂ ಬರೆದಿದೆ, ಮೊದಲು ಓದಿ ಇದರೊಳಗೆ ಏನೇನಿದೆ. ಬರೀ ಬಳದುಕೊಳ್ಳಿ ಅಂತ ಇದರೊಳಗೆ ಹೇಳಿಲ್ಲ. ಹಾ, ಓದ್ಲಿಕ್ಕಾಗಿಯೇ ಶಿಕ್ಷಣ ಪಡೆದಿದ್ದೇವೆ ತಾನೇ? ಫೈನ್ ಪ್ರಿಂಟ್ ಲಿಪಿಯ ಕಾರಣ ಸ್ವಲ್ಪ ಶ್ರಮ ಪಡ್ಬೇಕಾಗತ್ತೆ. ಕನ್ನಡಕ ಹಾಕೊಂಡು ಚೆನ್ನಾಗಿ ಓದ್ರಿ ಏನಿದೆ ಇದ್ರೊಳಗೆ ಅಂತ. ಓದದೆ ಇದನ್ನ ಬಳಸಿಕೊಳ್ತೀರಾ? ಇದು ಕೇವಲ ಶರೀರಕ್ಕೆ ಬಳಸುವ ವಸ್ತುವಾಗಿದೆ. ಒಂದೆರಡು ಕ್ಷಣದಲ್ಲಿ ಈ ಡಬ್ಬಿ ಖಾಲಿಯಾಗೋದಿದೆ. ದೀರ್ಘಕಾಲ ಉಳಿಯಬೇಕು ಎಂದು ಯಾರ ಜೊತೆ ಯೋಚಿಸ್ತಾ ಇದ್ದೀರೋ ಅವರ ಫೈನ್ ಪ್ರಿಂಟ್ ಓದುವುದಿಲ್ಲವೇ ಅವರ ಒಳಗಡೆ ಏನಿದೆ ಅಂತ? ಅಷ್ಟಾದ್ರೆ ಆಯ್ತು. ನಾವು ಕಲ್ಪನೆ ಮಾಡಲೂ ಸಾಧ್ಯವಿಲ್ಲ ಹೇಗೆ 50, 70, 90 ಕೆಜಿಯ ಒಬ್ಬ ಮನುಷ್ಯನನ್ನ ಅವನಲ್ಲಿ ಏನಿದೆ ಎಂಬುದನ್ನ ತಿಳಿದುಕೊಳ್ಳದೆ ಜೀವನದಲ್ಲಿ ತರುವುದನ್ನ ಇದನ್ನ ಹೇಗ್ ಮಾಡ್ತೀರಾ? ಇದು ಅಕಲ್ಪನೆಯ ಮಾತಾಗಿಲ್ಲವೇ? ಹೇಗ್ ಮಾಡ್ತೀರಾ? ಹೌ? ಯಾವ್ದಾದ್ರೂ ಒಳ್ಳೆಯ ಸ್ಥಾನಕ್ಕೆ ಹೋಗಿ ರೆಸ್ಟ್ರೋ ಅಲ್ಲಿ ಮೆನು ಸಹ ಕೊಡ್ತಾರೆ. ಅದರಲ್ಲಿ ಕೇವಲ ಏನು ಡಿಶ್ ಇದೆ ಅದರ ಹೆಸರು ಬರೆಯೋದಕ್ಕಿಂತ ಮೊದಲು ಅದರಲ್ಲಿ ಏನೇನು ಹಾಕಲಾಗಿದೆ ಎಂದು ಕೂಡ ಬರೆಯಲಾಗಿರುತ್ತೆ. ಇನ್ನೂ ಒಳ್ಳೆಯ ಜಾಗಕ್ಕೆ ಹೋದ್ರೆ ಎಷ್ಟು ಕ್ಯಾಲರಿ ಇದೆ ಎಂಬುದನ್ನು ಬರೆಯಲಾಗಿರುತ್ತೆ. ನೀವು ಹೊಟ್ಟೆಗೆ ಏನು ಹಾಕೊಳ್ತಿದ್ದೀರಾ ಎಲ್ಲ ನಿಮಗೆ ತಿಳಿದಿರ್ಬೇಕು. ಏನೇನಿದೆ ಇದನ್ನು ಸಹ ಬರೆದಿರ್ತಾರೆ. ಇದು ಯಾವ ಎಣ್ಣೆಯಿಂದ ತಯಾರಿಸಲ್ಪಟ್ಟಿದೆ ಇದನ್ನು ಬರೆದಿರ್ತಾರೆ. ಕೆಲವು ಬಾರಿ ಆಯ್ಕೆಗಳನ್ನ ಕೊಡ್ತಾರೆ. ಇದರಲ್ಲಿ ಇಷ್ಟೊಂದು ವೇರಿಯಂಟ್ ಮಾಡ್ಬೋದು, ಇದು ಬೇಕೆಂದ್ರೆ ಇದನ್ನು ತಗೊಳ್ಳಿ, ಇದು ಬೇಕೆಂದ್ರೆ ಇದನ್ನು ತಗೊಳ್ಳಿ.
ಯಾವ್ದಾದ್ರೂ ಅಗ್ಗದ ಸ್ಥಳಕ್ಕೋಗಿ 10 ರೂಪಾಯಿ ಅಮೃತ್ಸರಿ ಚೋಲೆ ಕುಲ್ಚಿಯಲ್ಲಿ ಏನೂ ಇಲ್ಲ. ಅವನು ಹಿಂದಿನಿಂದ ತೆಗೆದು ಏನ್ ಕೊಡ್ತಾ ಇದ್ದಾನೆ ಏನೂ ಗೊತ್ತಿಲ್ಲ. ಅಲ್ಲಿ ಎಲ್ಲವೂ ನಡೆಯುತ್ತೆ. ಅಲ್ಲಿ ಯಾರು ಕೇಳಲ್ ಬರ್ತಾರೆ ಒಳಗೆ ಏನಿದೆ? ಅವನು ಹೇಳೋದಿಲ್ಲ, ಅದರಲ್ಲಿ ಅವನ ಸ್ವಾರ್ಥವಿದೆ. ನಿಮ್ಮ ಹಿತ ಅದರೊಳಗೆ ಏನಿದೆ ಎಂದು ತಿಳಿದುಕೊಳ್ಳೋದ್ರಲ್ಲಿದೆ. ತಿಳಿದುಕೊಳ್ಳಿ. ಆಮೇಲೆ ಹೇಳ್ತೀರಿ ಇಂಟೆಲೆಕ್ಚುಯಲ್ ರಿಲೇಷನ್ ಆಗ್ಬೇಕು, ಫಿಸಿಕಲ್ ಆಗ್ಬೇಕು ಅಂತ. ಫಿಸಿಕಲ್ ಯಾರು ಇಲ್ಲವೆನ್ನುತ್ತಿಲ್ಲ. ಆದ್ರೆ ಹೀಗೆ ಎಲ್ಲೋ ಹೋಗಿ ಹೇಗೆ ಅಂಟ್ಕೊಳ್ತೀರಿ? ಅಂಟಿಕೊಳ್ಳೋದ್ರಿಂದ ಅಲ್ಲಿ ಹಿಂದೆ ಮುಂದೆ ಯಾರು ಇರದೆ ಅದರ ಯಾವುದೇ ಪರಿಣಾಮವಾಗದೇ ಇದ್ದಿದ್ರೆ ಬೇರೆ ಮಾತು. ಅಂಟಿಕೊಳ್ಳುವ ಮುನ್ನ ನಾವು ಇದನ್ನ ಯೋಚಿಸಿರೋದಿಲ್ಲ, ಮುಂದೆ ಹೋಗಿ ಅವನು ಕೂಡ ಅಂಟ್ಕೊಳ್ತಾನೆ ಅಂತ. ಒಬ್ಬ ಪ್ರಶ್ನೆ ಕೇಳಿದ, ಹೀಗಾಗತ್ತೆ ನನಗೆ ಯಾವತ್ತೂ ಪುಣೆಯಲ್ಲಿ ಕ್ಯಾಂಪ್ ಇತ್ತು, ಎಲ್ಲಾದ್ರೂ ಒಂದು ಹುಡುಗಿ ಕಂಡ್ರೆ ಹೋಗಿ ಹಿಡಿದುಕೊಳ್ಳಬೇಕೆಂಬ ಮನ್ಸಾಗತ್ತೆ ಅಂತ. ನಾನು ಹೇಳ್ದೆ, ತಮ್ಮ ನೀನ್ ಹಿಡ್ಕೊಳ್ತೀಯ, ಆಮೇಲೆ ಅವಳು ನಿನ್ನನ್ನು ಹಿಡ್ಕೊಳ್ತಾಳೆ. ನೀವ್ ಯೋಚಿಸ್ತಾ ಇರ್ಬೋದು, 5-10 ನಿಮಿಷದ ಕಾರ್ಯ, ನಿಮ್ಮ ಸ್ವಾರ್ಥವನ್ನ ಪೂರ್ಣಗೊಳಿಸಿ ಹೊರಡ್ತೀರಾ. ಅವಳು ನಿಮ್ಮನ್ನ ಹಿಡ್ಕೊಂಡ್ರೆ ಏನ್ ಮಾಡ್ತೀರಾ? ಅಂಟಿಕೊಳ್ಳುವ ಪ್ರಕರಣದಲ್ಲಿ ಸ್ಟಿಕ್ಕಿನೆಸ್ ಎರಡೂ ಕಡೆಯಿಂದ ಆಗ್ಬಹುದು ತಾನೇ? ನಾವು ನಿನ್ನೆ ಏನ್ ಹೇಳ್ತಾ ಇದ್ವಿ? ತಪ್ಪು ಕ್ಷಣದಲ್ಲಿ ಮಾಡಿದೆವು, ಶಿಕ್ಷೆ ಶತಮಾನಗಳಲ್ಲಾಯಿತು. ಕ್ಷಣದ ತಪ್ಪಿನ ಶಿಕ್ಷೆಯನ್ನ ಜೀವನ ಪೂರ್ತಿ ಅನುಭವಿಸ್ತೀರಾ? ಯೂಸ್ ಅಂಡ್ ಥ್ರೋನ ವಿಷಯವಲ್ಲವಲ್ಲ. ಇಷ್ಟೊಂದು ಅನಾಸಕ್ತರಂತೂ ಆಗಿಲ್ಲ. ಯೂಸ್ ಅಂಡ್ ಥ್ರೋದಲ್ಲಿ ಇಷ್ಟೊಂದು ಅನಾಸಕ್ತರಾಗಿದ್ರೆ ಇಷ್ಟೊಂದು ಉಪಯೋಗಿಸಿಕೊಳ್ಳುವ ಬಯಕೆ ಇರ್ತಿರ್ಲಿಲ್ಲ. ನೀವು 2 ನಿಮಿಷದ ವಿಷಯ ಅಂತ ಯೋಚಿಸಿದ್ರೆ ಅಲ್ಲಿ 2 ನಿಮಿಷದಾಗಿರೋದಿಲ್ಲ, ಅದು ಜೀವನದ ಉದ್ದಕ್ಕೂ ಅಂಟಿಕೊಳ್ಳುತ್ತೆ. ಇದು ಜೀವನ ಪರ್ಯಂತದ ಪ್ರಕರಣ, ಅದಕ್ಕಾಗಿ ಪರಿಶೀಲನೆ ಅವಶ್ಯಕ. ಓದಿ ಏನ್ ಬರ್ದಿದೆ. ಉಳ್ದದ್ದು ಸರಿ, ಒಳ್ಳೆಯದು. ಯಾರಾದ್ರೂ ಶಾರೀರಿಕ ಸಂಬಂಧವನ್ನ ಹೊಂದಲು ಯೋಗ್ಯರಾಗಿದ್ರೆ ಮಾಡ್ಕೊಳ್ಳಿ, ಯಾರು ತಡೀತಾರೆ ನಿಮ್ಮನ್ನ? ಮತ್ತೆ ಯಾಕೆ ತಡಿಬೇಕು ನಿಮ್ಮನ್ನ? ಅದ್ರಲ್ಲಿ ಏನ್ ಕೆಟ್ಟದಿದೆ? ಕೆಟ್ಟದ್ದು ಶಾರೀರಿಕ ಸಂಬಂಧದಲ್ಲಿ ಆಗೋದಿಲ್ಲ. ಕೆಟ್ಟದ್ದಾಗೋದು ಕೆಟ್ಟ ವ್ಯಕ್ತಿ ಜೊತೆ ಶಾರೀರಿಕ ಸಂಬಂಧ ಮಾಡ್ಕೊಳ್ಳೋದ್ರಿಂದ.
ವ್ಯಕ್ತಿ ಅಂದ್ರೆ ಪುರುಷ ಅಥವಾ ಸ್ತ್ರೀ ಯಾರಾದ್ರೂ. ಸಂಬಂಧ ಕೆಟ್ಟದಾಗಿರೋದಿಲ್ಲ, ಕೆಟ್ಟ ವ್ಯಕ್ತಿಯ ಜೊತೆ ಸಂಬಂಧ ಕೆಟ್ಟದಾಗಿರುತ್ತೆ. ವ್ಯಕ್ತಿ ಒಳ್ಳೆಯವನು ಕೆಟ್ಟವನು ತಿಳಿಯಲು ವಿವೇಕ ಬೇಕು ತಾನೇ? ಒಂದೆರಡು ಸಲ ಭೇಟಿಯಾದ ಪರಿಚಯದಲ್ಲಿ ಹಾಸಿಗೆ ಕಡೆ ನಡೆಯಬಾರದು. ತಿಳಿಯಿರಿ, ನೋಡಿರಿ, ಅರಿತುಕೊಳ್ಳಿ, ಪರಿಶೀಲಿಸಿ. ಆಮೇಲೆ ಯೋಗ್ಯವೆನಿಸಿದರೆ ಮನವು ಮನಸ್ಸಿನ ಹತ್ತಿರವಾಗಿ ಶರೀರವು ಒಂದಾಗುತ್ತೆ. ಇದು ಪ್ರಾಕೃತಿಕ. ಯಾಕೆ ನಿಲ್ಲಿಸ್ಬೇಕು? ಬರ್ಗರ್ ಅಲ್ಲವಲ್ಲ ತಿಂದು ಮುಗಿಸೋದಕ್ಕೆ. ನಿಮ್ಗೆ ಅನ್ನಿಸ್ತಾ ಇರ್ಬೋದು ನೀವು ಬಹಳ ದೊಡ್ಡ ಸ್ಮಾರ್ಟ್ ಆಗಿದ್ದೀರಾ, ಕನ್ಸ್ಯೂಮ್ ಮಾಡಿ ಮುಕ್ತರಾಗ್ತೇವೆ ಎಂದು. ಆದ್ರೆ ಹಾಗಾಗೋದಿಲ್ಲ. ಒಂದು ವಿಷಯ ಇದೆ, ಎಮೋಷನ್. ಈ ವಸ್ತುವನ್ನ ಪ್ರಕೃತಿ ಸಂಪೂರ್ಣವಾಗಿ ದೇಹದ ಜೊತೆ ಜೊತೆಯಲ್ಲಿ ಮಾಡಲಾಗಿದೆ. ಅದು ಬಹಳ ದೊಡ್ಡ, ಉನ್ನತ ಇಲ್ಲವೇ ಪವಿತ್ರವಾದುದಲ್ಲ. ಭಾವನೆ, ಎಮೋಷನ್. ಇದನ್ನು ಪ್ರಕೃತಿ ದೈಹಿಕ ಉದ್ದೇಶಗಳ ಪೂರ್ತಿಗಾಗಿ ಮಾಡಿದೆ. ಎಲ್ಲಿ ಶಾರೀರಿಕ ಸಂಬಂಧಗಳನ್ನ ಮಾಡ್ಕೊಳ್ತೀರೋ ಅಲ್ಲಿ ಎಮೋಷನ್ ಕೂಡ ಕೂಡಿಕೊಳ್ಳುತ್ತೆ. ಈಗ ಜೀವನವಿಡೀ ಪರಿತಪಿಸಿ. ನೀವು ಯೋಚಿಸ್ತೀರಾ, ನೀವು ಹೀರೋ ಹಾಗೆ ಹೋಗ್ತೀರಿ, ಡ್ಯೂಡ್ ಆಗ್ತೀನಿ, One night stand, one night ಆಗಿ ಉಳಿಯೋದಿಲ್ಲ. ಅದರ ನಂತರ ಎಷ್ಟೊಂದು ರಾತ್ರಿ ಸ್ಟ್ಯಾಂಡಿಂಗ್ನಲ್ಲಿ, ಸಿಟ್ಟಿಂಗ್ ಹಾಗೂ ಸ್ಕ್ವಾಟಿಂಗ್ನಲ್ಲಿ ಕಳೀತೀರಾ. ಅದರ ಎಣಿಕೆಯನ್ನ ಮರಿತೀರಾ. ಸ್ಟ್ಯಾಂಡಿಂಗ್ ಹೋಗಿದ್ರಿ, ಜೀವನವಿಡೀ ಏನ್ ಮಾಡ್ತೀರಾ? ಕೂತ್ಕೊಂಡಿದ್ದೀರಿ, ಈಗ ಕಾಲ್ ಚಾಚ್ಕೊಂಡು ಎಲ್ಲಿವರೆಗೆ ಬದುಕಿರ್ತೇನೆ, ಭಜನೆ ಮಾಡ್ತೇನೆ. ಆರಂಭವಾಗಿದ್ದು ಒನ್ ನೈಟ್ ಸ್ಟ್ಯಾಂಡ್ ಇಂದ. ಒಬ್ಬರಿಗಿಂತ ಒಬ್ಬ ಮಹಾನ್ರನ್ನ ನೋಡಿದ್ದೇನೆ. ಏನೂ ಇಲ್ಲ, I don't involve emotionally. ನಾನು ಹೋಗ್ತೀನಿ, ಬಾರಿ ಬಾರಿ ಸೆಕ್ಸ್ ಮಾಡಿ ಫ್ರೀ ಆಗ್ತೀನಿ. ಅದರ ನಂತರ 3 ಮಕ್ಕಳನ್ನ ಆಡಿಸ್ತಿದ್ದಾರೆ. ಇವರು ಹೊರಟಿದ್ರು ಒನ್ ನೈಟ್ ಸ್ಟ್ಯಾಂಡ್ ಮಾಡೋದಕ್ಕೆ. ಭಾವನೆಗಳು ಯಾವುದಕ್ಕಾಗಿ ಇರುತ್ತವೆ? ಯಾವುದಾದ್ರೂ ಭಾವನೆ ಹೀಗೆ ಇರುತ್ತದೆಯೇ? ಶರೀರದ ಉದ್ದೇಶವನ್ನ ಹೊರತುಪಡಿಸಿ ಬೇರೆ ಕೆಲಸಕ್ಕಾಗಿ? ವಿಚಾರಗಳಾದ್ರೂ ಪ್ರಜ್ಞೆಯ ಸ್ವಲ್ಪ ಮೇಲಿಂದ ಬರುತ್ತೆ. ಎಮೋಷನ್ ಅಂತೂ ಒಮ್ಮೆಲೆ ನೇರವಾಗಿ ವೃತ್ತಿಯಿಂದ ಬರುತ್ತೆ. ಒಳಗೆ ಏನು ಗುಹೆ ಇರುತ್ತೋ ಅಂಧಕಾರದಲ್ಲಿ ಅದರಲ್ಲಿ ಯಾವುದೇ ಕಾರಣದ ಬಗ್ಗೆ ಗೊತ್ತಾಗೋದಿಲ್ಲ. ಎಮೋಷನ್ ಅಲ್ಲಿಂದ ಬರುತ್ತೆ. ನಿಮಗೆ ಅಸೂಯೆ ಆದ್ರೆ ಯಾವ ಕಾರಣ ತಿಳಿಯುತ್ತದೆ ಯಾವಾಗ್ಲಾದ್ರೂ? ಅದು ಒಮ್ಮೆಲೆ ಜ್ವಾಲೆಯ ಹಾಗೆ ಅಲೆ ಹಾಗೆ ಬರುತ್ತೆ. ಹೇಗೆ ನೀವು ತೀರದಲ್ಲಿ ನಿಂತಿದ್ದೀರಿ ಹಾಗೂ ದೊಡ್ಡ ಅಲೆಯೇ ಬಂತು.
ನಿಮ್ಗೆ ಸೂಚನೆ ನೀಡಿ ಬರುತ್ತಾ? ಬಂತು ಹಾಗೆ ಹಾಗೆ ಭಾವನೆ, ಎಮೋಷನ್ ಬರುತ್ತೆ, ಒಮ್ಮಿಂದೊಮ್ಮೆಲೆ ಬಂದ್ಬಿಡುತ್ತೆ. ಮಾತಾಡ್ತಿದ್ದೇವೆ, ಆಡ್ತಿದ್ದೇವೆ, ಒಮ್ಮೆಲೆ ಯಾವುದೋ ಮಾತಿಗೆ ಟ್ರಿಗರ್ ಆಗಿ ಈ ಬೆಂಕಿ, ಬಿರುಗಾಳಿ, ಕೋಪ ಆಗತ್ತೆ ತಾನೆ? ಎಮೋಷನ್ ಬಹಳ ಪಶುವೃತ್ತಿಯಾಗಿರುತ್ತೆ, ನಿಮ್ಗೆ ಹೇಳಿ ಬರೋದಿಲ್ಲ. ಅದರ ಸಂಬಂಧ ಕಾಡಿನೊಂದಿಗೆ ಆಗಿರುತ್ತೆ. ನಿಮ್ಮನ್ನ ಇಷ್ಟೊಂದು ಸಮರ್ಥ ಅಂದುಕೊಳ್ಬೇಡಿ. ನೀವು ಎಲ್ಲಿಯಾದ್ರೂ ಹೋಗ್ತೀರಿ, ಕೈ ಹಿಡ್ಕೋತೀರಿ, ಹಾಗೂ ಅಲ್ಲಿ ಬೆರಳಿನ ಗುರುತು ಬಿಡೋದಿಲ್ಲ. ಗುರುತು ಬಿಡೋದ್ ದೂರದ ಮಾತು, ಎಲ್ಲಿ ಕೈ ಇಡ್ತೀರೋ ಅಲ್ಲಿ ಕೈ ಅಂಟ್ಕೊಳ್ಳುತ್ತೆ. ಹಾಗಾಗಿ ಇವೆಲ್ಲ ಮೋಜು ಮತ್ತು ತಮಾಷೆಯನ್ನ ಬಹಳ ಯೋಚಿಸಿ ಮಾಡಬೇಕು. ಎಲ್ಲೂ ಹೋಗದೆ ಮೋಜು ಮಾಡ್ತಿದ್ದೇನೆ, ಹಾಗೆಯೇ ಲೈಟ್ ಹಾರ್ಟೆಡ್ ಬ್ಯಾಂಟರ್. ಹಾಗೂ ಅದನ್ನ ಮಾಡ್ತಾ ಮಾಡ್ತಾ ಗೊತ್ತೇ ಆಗ್ಲಿಲ್ಲ when things got serious. You know, we didn't realise we are getting deeply into it. No, you are not getting deeply into it, you are sinking. Getting deeply into it is one thing and sinking in a quagmire is another thing. Getting deeply ಬಹಳ ಆಧ್ಯಾತ್ಮಿಕ ಮಾತಾಗಿರುತ್ತೆ. ಹಾಗೂ ಕೆಸರಿನ ಜೌಗಿನಲ್ಲಿ ಸಿಲುಕುವುದು ಬೇರೆ ಮಾತು. ಜೋಗುವಿನಲ್ಲಿ ಸಿಲುಕುವುದನ್ನ ಡೆಪ್ತ್ ಅನ್ನೋದಿಲ್ಲ. ಸಿಲುಕೊಂಡಿದ್ದೀರಾ ಸಿಲುಕೊಂಡಿದ್ದೀರಾ ಗುಂಡಿಯಲ್ಲಿ, ಅಲ್ಲಿ ನಮ್ಮ ಯಾವುದೇ ನಿಯಂತ್ರಣ ಇಲ್ಲ. ಜೌಗುವಿನಲ್ಲಿ ನಿರ್ಣಯ ಮಾಡಿ ಪ್ರಜ್ಞೆಯಲ್ಲಿ ಸಿಕ್ಕಾಕೊಳ್ತೀರಾ? ಬಲವಂತವಾಗಿ ಸಿಕ್ಕಾಕೊಳ್ಳೋದಕ್ಕೆ ಅಲ್ಲಿ ಹೋದ್ರಿ, ಅದಕ್ಕೆ ಸಿಕ್ಕಾಕೊಂಡ್ರಿ. ಅದಕ್ಕೆ ಹೇಳ್ತೀರಿ now the relationship is gaining depth. ಅರೇ, ನೀವು ಕೆಸರಲ್ಲಿ ಸಿಕ್ಕಾಕೊಂಡಿದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಡೆಪ್ತ್ ಬರೋದಿಲ್ಲ. ಮೂರ್ಖ. ಬಲವಂತವಾಗಿ ಬೀಳಿಸ್ಕೊಂಡಿದ್ದೀರಿ. ಯಾರನ್ನಾದ್ರೂ ಮುಟ್ಟೋ ಮೊದಲು ಬಹಳ ಎಚ್ಚರಿಕೆಯಿಂದ ಇರಿ. ಮುಟ್ಟುವುದು ಕೆಟ್ಟ ಮಾತಲ್ಲ, ಪ್ರಜ್ಞಾಹೀನತೆ ಕೆಟ್ಟದ್ದು. ಕೃಷ್ಣನಿಗೂ ಮಕ್ಕಳಿದ್ರು, ಕಥೆಗಳು ಹೇಳ್ತವೆ. ಸ್ತ್ರೀಯರೊಂದಿಗೆ, ಬಹಳ ಸ್ತ್ರೀಯರೊಂದಿಗೆ ಇದ್ರು, ರಾಮ ಸೀತೆಯರಿದ್ರು, ಅವರಿಗೂ ಮಕ್ಕಳಿದ್ರು. ಇನ್ನೂ ಎಷ್ಟೋ ಜನರ ವೃತ್ತಾಂತಗಳಿವೆ. ಮದುವೆ ಆದ್ರು, ಮಕ್ಕಳಾದ್ವು, ಪ್ರೀತಿ ಮಾಡಿದ್ರು, ಬಹಳ ಮಾತುಗಳು ಬರ್ತವೆ. ಇದೇನು ಕೆಟ್ಟದಲ್ಲ. ಯಾರೋ ನಿಮ್ಮನ್ನ ಅರೆ ಯಾಕೆ ಹೋಗಿ ಸ್ತ್ರೀಯನ್ನ ಪುರುಷನನ್ನ ಸ್ಪರ್ಶ ಮಾಡಿದೆ ಎಂದು ತಡೆಯುವುದಿಲ್ಲ. ಇವೆಲ್ಲ ಮಕ್ಕಳ ಮಾತಾಗುತ್ತೆ. ಯಾರಾದ್ರೂ ನಿಮ್ಮ ಹತ್ರ ಬಂದು ಹೇಳಿದ್ರೆ ಸ್ತ್ರೀಯಿಂದ ಪುರುಷನಿಂದ ದೂರವಿರಬೇಕು ಅಂತ, ಅದೆಲ್ಲ ಏನೂ ಇಲ್ಲ. ನಟನೆ ಅನುಪಯೋಗಿ.
ಆದರೂ ಆಧ್ಯಾತ್ಮ ಈ ವಿಷಯದ ಬಗ್ಗೆ ಬಹಳ ಚರ್ಚೆ ಮಾಡುತ್ತೆ. ಸಂಬಂಧದ, ಕಾಮದ ವಿಷಯದಲ್ಲಿ ಆಧ್ಯಾತ್ಮದ ಬಹಳ ಚರ್ಚೆ ಆಗುತ್ತೆ. ಇದಕ್ಕಾಗ ಆಗತ್ತೆ, ಯಾಕಂದ್ರೆ ಇದರಲ್ಲಿ ಸಿಲುಕಿ ಜೀವನವನ್ನ ನರಕ ಮಾಡ್ಕೊಳ್ತೀರಿ. ಸಂಬಂಧ ಕೆಟ್ಟದಿದೆ ಎಂದಲ್ಲ, ನಮ್ಮ ಸಂಬಂಧಗಳು ನಮ್ಮಲ್ಲಿಯ ಪ್ರಜ್ಞಾಹೀನತೆಯಿಂದ ಉಂಟಾಗಿದೆ. ಆ ಪ್ರಜ್ಞಾಹೀನತೆ ತುಂಬಾ ಕೆಟ್ಟದ್ದು. ನೀವು ಪ್ರಜ್ಞೆಯಲ್ಲಿ ಸಂಬಂಧ ಮಾಡಿದ್ರೆ ಹೇಗೆ ಕೆಟ್ಟದಾಗುತ್ತೆ? ಹೋಗಿ ಮಾಡ್ಕೊಳ್ಳಿ. ಋಷಿಗಳ, ಋಷಿ ಪತ್ನಿಗಳ ಅಷ್ಟೊಂದು ವೃತ್ತಾಂತಗಳು ಬರುತ್ತವೆ. ಇಬ್ಬರೂ ಸಂಪೂರ್ಣ ಉನ್ನತ ಮಟ್ಟದ ಚಿಂತಕರು, ವಿಚಾರಕರು ಆಗಿದ್ದಾರೆ. ಇಬ್ಬರೂ ವಿಚಾರಕಾರರಾಗಿ ಮಾತಾಡ್ತಾ ಇದ್ರು. ಬಹಳ ಒಳ್ಳೆಯದು. ಜಗತ್ತಿನಲ್ಲಿ ಎಲ್ಲ ವಿಚಾರಗಳನ್ನು ಸಹ ಯೋಚಿಸಿಯೇ ತೆಗೆದುಕೊಳ್ಬೇಕು. ಆದ್ರೆ ಈ ಸ್ತ್ರೀ ಪುರುಷ ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಏಕೆಂದ್ರೆ ಇಲ್ಲಿ ಕೆಸರಿದೆ, ಇಲ್ಲಿ ನಿಮಗೆ ಗೊತ್ತಾಗೋದಿಲ್ಲ, ಹಾಗೂ ಇಲ್ಲಿ ಭಾವನೆಗಳು ಪ್ರವೇಶ ಮಾಡುತ್ತೆ. ಇಂಟೆಲೆಕ್ಚುअಲ್ ಅಂತ ನೀವು ಹೇಳಿದ್ರಿ, ಅದು ಮುಂದಿನ ಮಾತು. ಆದ್ರೆ ಇದು ಎಮೋಷನಲ್ ಕೂಡ ಆಗುತ್ತೆ ಅಲ್ವೇ? ಎಮೋಷನಲ್ ವಸ್ತು ಏನಿರುತ್ತದೆಯೋ ಅದು ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಇದರಲ್ಲಿ ಸಂಬಂಧ ಮುರಿಯೋದು, ಅದು ಮುರಿಲೇಬೇಕಿತ್ತು, ಯಾಕಂದ್ರೆ ಅದು ಅನುಪಯುಕ್ತವಾಗಿತ್ತು. ಒಂದ್ ವೇಳೆ ಮುರಿದಿಲ್ಲ ಅಂದ್ರೆ ಅದು ಇನ್ನೂ ಕೆಟ್ಟದ್ದು. ಯಾವಾಗ ಮುರಿಯುತ್ತೋ ಆಗ ನಿಮ್ಗೆ ಅನ್ಸುತ್ತೆ ಹೇಗೆಂದ್ರೆ ನಿಮ್ಮ ಶರೀರದ ಯಾವುದೋ ಒಂದು ಭಾಗ ನಿಮ್ಮಿಂದ ಎಳೆದು ಹೊರಗೆ ತೆಗೆದಂತೆ. ಏಕೆಂದ್ರೆ ಎಮೋಷನ್ನ, ಭಾವನೆಯ ಎಲ್ಲ ಸಂಬಂಧ ಯಾವ್ದ್ರಿಂದ ಇರುತ್ತೆ? ಶರೀರದಿಂದ ಇರುತ್ತೆ. ಕೆಲವು ಪ್ರಕಾರದ ನೋವು ಸಮಯ ಕಳೆದ್ರೂ ವಾಸಿಯಾಗೋದಿಲ್ಲ. ಶರೀರದ ಒಂದು ಭಾಗ ಕತ್ತರಿಸಿದಂತೆ. ಅದರ ನೋವನ್ನ ನೀವು ಹೇಗ್ ಮರಿತೀರಾ? ಎಮೋಷನ್ ಅದೇ ವಸ್ತುವಾಗಿರುತ್ತೆ. ನೀವು ಯಾರೊಂದಿಗಾದ್ರೂ ಕೂಡ್ಕೊಳ್ತೀರಾ, ಆಮೇಲೆ ನಿಮ್ಗೆ ಹೀಗ ಅನ್ಸುತ್ತೆ ನಿಮ್ಮ ಹೃದಯವನ್ನ ಕಿತ್ತಿಟ್ಟ ಹಾಗೆ ದಿನ ರಾತ್ರಿ ನರಳುತ್ತೀರಿ. ಹೇಳಿ ಕೇಳಿ ನಮ್ಗೆ ಗೊತ್ತಿರುತ್ತೆ, ಇಂಟೆಲೆಕ್ಚುअಲ್ಗೆ ಗೊತ್ತಿರುತ್ತೆ ಇದೇನು ದೊಡ್ಡ ವಿಷಯ ಅಲ್ಲ ಅಂತ. ಯಾರಾದ್ರೂ ಕೇಳಿದ್ರೆ ಪೂರ್ತಿ ಕೇಸ್ ಸ್ಟಡಿ ಅನಾಲಿಸಿಸ್ ಹೇಳ್ತೀರಾ, ಇಲ್ಲಿ ಈ ತಪ್ಪನ್ ಮಾಡ್ದೆ, ಇಲ್ಲಿ ಇದಾಯ್ತು ಇದಾಯ್ತು, ಪೂರ್ತಿ ಪ್ರಕ್ರಿಯೆ ಹೇಳ್ತೀರಾ. ಆದ್ರೆ ಒಳಗೆ ಏನು ಭಾವುಕ ಪ್ರಾಣಿ ಇದೆಯೋ ಅದು ಯಾವಾಗ್ಲೂ ಕೇಳೋದಿಲ್ಲ. ಅದು ಆಗ್ಲೂ ದಿನ ರಾತ್ರಿ ಅಳುತ್ತೆ. ಎಲ್ಲ ಆರಂಭ ಎಲ್ಲಿಂದ ಆಗಿತ್ತು? ಹೋಗಿದ್ದೆ ಮೋಜು ಮಾಡಲು.
ನಿನ್ನ ಕೂದಲು ಕಪ್ಪಾಗಿದೆ. ಅರೆ ಸತ್ತೋದ, ಕಾಪಾಡಿ ಇವನನ್ನ ಯಾರಾದ್ರೂ, ಅರೆ ತಡೆಯಿರಿ. ಎದುರಿನವನನ್ನ ಮನುಷ್ಯನ ಹಾಗೆ ನೋಡಿ. ಒಂದ್ ವೇಳೆ ಅವನು ಮನುಷ್ಯನ ಹಾಗೆ ಒಳ್ಳೆಯವನಿದ್ರೆ ನಿಮ್ಗೆ ಆಮೇಲೆ ನಂತರ ಮುಂದುವರೆದು ಅವನೊಂದಿಗೆ ಏನ್ ಸಂಬಂಧ ಮಾಡ್ಕೊಳ್ಬೇಕೋ ಮಾಡ್ಕೊಳ್ಳಿ. ಆದ್ರೆ ಆರಂಭದಿಂದಲೇ ಅವನನ್ನ ಒಂದು ದೇಹ, ಒಂದು ಲಿಂಗದ ಹಾಗೆ ನೋಡಬೇಡಿ. ಆರಂಭದಲ್ಲಿ ಮುಂದೆ ಮನುಷ್ಯ ಕುಳಿತಿದ್ದಾನೆ, ಮರ್ತ್ಬಿಡಿ ಅವನ ಜೆಂಡರ್ ಏನು ಅಂತ. ಒಂದು ವೇಳೆ ಒಬ್ಬ ಮನುಷ್ಯನ ಹಾಗೆ ಆತ ನಿಮಗೆ ಸ್ವೀಕಾರವಾಗಿದ್ರೆ, ಅಕ್ಸೆಪ್ಟೇಬಲ್ ಆಗಿದ್ರೆ, ನಿಧಾನವಾಗಿ ಅವಾಗ ಸರಿ. ಇಬ್ರು ಪ್ರಕೃತಿ ಸ್ತ್ರೀ ಮತ್ತು ಪುರುಷರಾಗಿದ್ರೆ, ಒಂದು ವೇಳೆ ಇಬ್ರು ಒಂದೇ ವಯಸ್ಸಿನವರಾಗಿದ್ರೆ ಅವರಲ್ಲಿ ಸೆಕ್ಷುವಲ್ ರಿಲೇಷನ್ ಆಗೇ ಆಗುತ್ತೆ. ಸರಿ ಇದೆ, ಆಗ್ಲಿ ಬಿಡಿ. ಆದ್ರೆ ಅದು ಕೊನೆಯ ಮಾತಾಗ್ಬೇಕು. ಒಂದ್ ಬಾರಿ ನಾನು ಹೇಳಿದ್ದೆ, ಆನೆಯ ಬಾಲದ ಹಾಗೆ ಇರ್ಬೇಕು ವಿಷಯ. ಮೊದಲು ನೋಡಿ ಪೂರ್ಣ ಆನೆ ಹೋಗ್ತಾ ಇದೆಯಾ? ಪೂರ್ಣ ಆನೆ ಹೋದ ನಂತರ, ಪೂರ್ಣ ಆನೆ ಅಂದ್ರೆ ಎರಡನೇ ಮಟ್ಟದ ಕಠಿಣ ನಿಯಮಗಳು. ಯಾವಾಗ ಪೂರ್ತಿ ಆನೆ ಹೋದ್ಮೇಲೆ ಕೊನೆಯಲ್ಲಿ ಹೇಗೆ ಚಿಕ್ಕದಾದ ಬಾಲ ಬಾಕಿ ಇರುತ್ತೋ, ಇಷ್ಟು ದೊಡ್ಡ ಆನೆ ಇಷ್ಟು ಚಿಕ್ಕ ಬಾಲ, ಹಾಗೆ ಸೆಕ್ಷುವಲ್ ರಿಲೇಷನ್ ಇರಬೇಕು. ಎಲ್ಲಾ ನಿಯಮಗಳು ಪೂರ್ತಿಯಾದವು, ಬೇರೆ ಎಲ್ಲವೂ ಸರಿಯಾಗಿದೆ, ಆಗ ಇದು ಕೂಡ ಸರಿಯಾಗಿದೆ. ಎಲ್ಲವೂ ಸರಿಯಾಗಿದ್ರೆ ಇದು ಕೂಡ ಸರಿಯಾಗಿದೆ. ಆಮೇಲೆ ಹೇಳ್ಬೇಡಿ ಬಾಲ ಹಿಡಿದು ಜೋತ್ ಬಿದ್ದೆ, ನೋಡಿ ಇಲ್ಲ ಮುಂದೆ ಆನೆ ಇದೆ ಅಂತ. ಏನ್ ಗೊತ್ತು ಏನ್ ಯೋಚಿಸ್ತಿದ್ದೆ, ನಿನ್ನ ಕೂದಲು ಕಪ್ಪಾಗಿದೆ. ಆಮೇಲೆ ಅದು ಸೊಂಡಿಲಲ್ಲಿ ಹಿಡಿದು ಸುತ್ತಿ ಕಸದಲ್ಲಿ ಬೀಳಿಸಿ ಹುಡುಗ ಇನ್ನೂ ನರಳುತ್ತಿದ್ದಾನೆ. ಆಗ ಹೋಗಿದ್ದೆ ಮೊದಲು ಏನು ಮಾಡಲು, ಅದರ ಬಾಲಕ್ಕೆ ರಿಬ್ಬನ್ ಕಟ್ಟಲು, ನಿನ್ನ ಕೂದಲಿಗಾಗಿ ಗುಲಾಬಿ ತಂದಿದ್ದೇನೆ ಅಂತ ಹೇಳ್ತಾ. ಪ್ರಾರಂಭ ಮುಂದಿನಿಂದ ಮಾಡಿ, ಆಮೇಲೆ ಬಾಲಕ್ಕೆ ತಲುಪಿ, ಹಿಂದಿನಿಂದ ಆರಂಭಿಸಬಾರದು.